ಮಾಮ ಎಲ್ಲೋಗ್ತಿದ್ದೀರಾ?
ಹಾಂ, ಎಳ್ಳು ಬೀರ್ಲಿಕ್ಕೆ.
ಓಕೆ, ಎಳ್ಳು ಬಿರ್ಲಿಕ್ಕೆ ನೋಡಿ ನಮ್ಮಮ್ಮ ಸ್ಯಾರಿ ಹಾಕೊಂಡು ಎಷ್ಟು ಸಖತ್ತಾಗಿ ಕಾಣಿಸ್ತೀರಿ.
ಡ್ರೆಸ್ ಚೆನ್ನಾಗಿ ಮಾಡ್ಕೊಂಡಿದ್ದೀನಾ?
ಗಾಡ್ನೆಸ್ ಲಕ್ಷ್ಮಿ ಹಂಗೆ ಕಾಣಿಸ್ತಿದ್ದೀರಾ.
ಹೌದಾ?
ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಲ್ಲ.
ಹೌದಾ?
ನೋಡಿ, ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ. ತಿರುಕೊಳ್ಳಿ ಹಾಕೊಳ್ಳೆಗೆ ನೋಡಿ, ಸಖತ್ತಾಗಿದೆ. Cute baby.
Thank you.
Bye.
ನೋಡು, ಹಾಗಾದ್ರೆ ನೀನು ನನ್ನನ್ನು ಸುಂದ್ರಿ ಮಾಡಿಬಿಟ್ಟಿದ್ಯಾ, ಡವ್ ಹೊಡಿತಾ ಇದೀಯ.
ನಾನೇನು ಮಾಡಿಲ್ಲ, ನೀವೇ ಮಾಡ್ಕೊಂಡು ಸುಂದ್ರಿ.
ಸುಮ್ಮನೆ ಡವ್ ಹೊಡಿತಾವಳೆ, ಏನ್ ಚೆನ್ನಾಗಿ ಕಾಣಿಸ್ತೀರಾ ಚೆನ್ನಾಗಿ ಕಾಣಿಸ್ತೀರಾ ಅಂತ.
ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಚೆನ್ನಾಗಿದ್ದೀರಾ ಅಂತ ಹೇಳಬೇಕು.
ಅಷ್ಟೇ ಚೆನ್ನಾಗಿ ಕಾಣಿಸ್ತೀನ ನಾನು? ಹೌದಾ?
ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ.
ಅಮ್ಮ
ಗೈಸ್ ನೋಡಿ, ನಾನು ಹೇಗೆ ಕಾಣಿಸ್ತಿದ್ದೀನಿ.
ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಹೇಗ್ ಕಾಣಿಸ್ತಿದ್ದಾಳೆ ನನ್ನ ಮಗಳು ಗೈಸ್ ನೋಡಿ, ಸೂಪರ್ ಕಾಣಿಸ್ತಿದ್ದಾಳ.
ಸೂಪರ್ ಅಮ್ಮ ಮಗಳ.
ಮೂಗಿಗೆ ಒಂದ್ ಮೂಗುತಿ ಹಾಕೊಂಡಿದ್ದಾಳೆ, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾಳೆ. ನೋಡಿ, ನಾವು ಅಮ್ಮ ಮಗಳ ತರ ಕಾಣಿಸ್ತೀವ, ಅಕ್ಕ ತಂಗಿ ತರ ಕಾಣಿಸ್ತೀವ? ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಅಮ್ಮ ಟೈಮ್ ತಗೊಂಡೇ ಇಲ್ಲ ಜಾಸ್ತಿನ, ಬೇಗ ಮುಗಿಸಿದೀನಿ.
ಸೂಪರ್. ನೋಡಿ, ಖಾರ ಪೊಂಗಲ್ ಎಷ್ಟು ಚೆನ್ನಾಗಿದೆ.
ರೆಡಿ ಇದೆ ಇವಾಗ ನೋಡು, sweet pongal.
Okay.
Hi guys, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಕ್ರಾಂತಿ ಹಬ್ಬ ಬಂದಿದೆ, ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿ ಹಬ್ಬ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನಾವು ಕೂಡ ಚೆನ್ನಾಗಿ ಹಬ್ಬ ಮಾಡ್ತಾ ಇದ್ದೀವಿ. ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡೋಣ. ನೀವು ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ನಾವು ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ತೀವಿ. ಇವತ್ತು ಸಂಕ್ರಾಂತಿ ಹಬ್ಬ ಸಡಗರ ಎಲ್ಲ ಕಡೆ. ಎಳ್ಳು ಕಬ್ಬು ಎಲ್ಲ ಇವತ್ತು ಜೋರಾಗಿರುತ್ತೆ ರೋಡಲ್ಲೆಲ್ಲ. ನಾನು ನೋಡ್ಕೊಂಡು ಬಂದೆ, ಅಂಗಡಿಲೆಲ್ಲ ಎಲ್ಲ ಕಡೆ ಕಬ್ಬೆಲ್ಲ ಇಟ್ಕೊಂಡಿದ್ರು, ಮತ್ತು ಅಂಗಡಿಗಳಲ್ಲಿ ಎಳ್ಳು ಕೂಡ ತುಂಬಾ ಇಟ್ಕೊಂಡಿದ್ರು. ಈಗ ಸಂಕ್ರಾಂತಿ ವರ್ಷಕ್ಕೊಂದ್ಸಲ ಇದು 1 ಜನವರಿಲಿ ಬರ್ತಾ ಇರೋ ಹಬ್ಬ ಸಂಕ್ರಾಂತಿ ಹಬ್ಬ. ಹ್ಯಾಪಿ ಸಂಕ್ರಾಂತಿ ಗೈಸ್. ಇವಾಗ ಸ್ನಾನ ಎಲ್ಲ ಮುಗೀತು ನಂದು. ಇವಾಗ ನೋಡಿ ರೆಡಿಯಾಗಿ ಬಂದುಬಿಟ್ಟಿದ್ದೀನಿ. ಸುಮ್ಮನೆ ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಹಬ್ಬ ಅಂತ. ಇವಾಗ ನೆಕ್ಸ್ಟು ಸ್ಯಾರಿ ಎಲ್ಲ ಹಾಕ್ಕೊಂಡು ನಾನು ಪೂಜೆಗೆಲ್ಲ ರೆಡಿ ಮಾಡಬೇಕು. ಇವಾಗ ನಾನು ದೇವರಿಗೆ ಪ್ರಸಾದ ಮಾಡಬೇಕು. ಎಳ್ಳು ಬೆಲ್ಲ ಮಾಮೂಲಿ ತೊಗೊಂಡು ಬಂದು ಕಬ್ಬು ಎಲ್ಲ ಇಟ್ಕೊಂಡಿರ್ತೀವಿ. ಮತ್ತು ಯಾವುದು ಪ್ರಿಪೇರ್ ಮಾಡಬೇಕು ಅಂದರೆ ಇವತ್ತು ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಮತ್ತು ಇದು ಗೆಣಸು ಬೇಯಿಸ್ಬೇಕು. ಸುಮಾರು ಐಟಮ್ಸ್ ಎಲ್ಲ ಮಾಡಬೇಕು ಇವತ್ತು. ಬೆಳಗಿನ ತಿಂಡಿಗೆ ನಮಗೆ ಅದೇನೆ. ನಾನಿವತ್ತು 12 12 ಓ ಕ್ಲಾಕ್ ಮೇಲೆ ಮಾಡ್ತೀನಿ ತಿಂಡಿನ ಅನ್ಸುತ್ತೆ. ಯಾಕಂದರೆ ಹಾಫ್ ಡೇ ಬಿಡ್ತೀನಿ ಇವತ್ತು, ಹಬ್ಬ ಅಲ್ವಾ, ಅದಕ್ಕೋಸ್ಕರ ಒಪ್ಪತ್ತು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಅದು ಒಪ್ಪತ್ತು ಮಾಡೋಣ ಅಂತ. ನೋಡಿ, ಇನ್ನೂ ನನ್ನ ಕೂದಲು ಸಹ ಆರಿಲ್ಲ. ಇವಾಗ ಸ್ನಾನ ಮಾಡ್ಕೊಂಡು ಕೆಳಗಡೆ ಬಂದೆ. ಇವಾಗ ದೇವ್ರ ಮನೆಯೆಲ್ಲ ನಿನ್ನೆನೇ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಬಿಟ್ಟಿದ್ದೀನಿ. ಇವಾಗ ಏನಂತಂದ್ರೆ, ಇವಾಗ ಗೈಸ್ ಬೇಗ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೇವ್ರ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿಬಿಟ್ಟು, ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು, ಎಲ್ಲ ಕಳಸ ಎಲ್ಲ ಮಾಡಿ ಎಲ್ಲ ಮಾಡಿಬಿಟ್ಟು ಹೂವಿನಿಂದ ಅಲಂಕಾರ ಮಾಡಿ ನಿಮಗೆ ನಾನು ತೋರಿಸ್ತೀನಿ ಯಾವ ಥರ ಅಲಂಕಾರ ಮಾಡಿದ್ದೀನಿ. ಯಾಕಂದರೆ ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಈಗ ಬೇರೆ ಅಡುಗೆಗಳೆಲ್ಲ ಮಾಡ್ತೀನಿ. ಅದು ಏನೇನು ಮಾಡಿದೆ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ ನೋಡ್ಕೊಂಡು ಬರೋಣ. ಇವಾಗ ರಂಗೋಲಿ ಎಲ್ಲ ಬಿಟ್ಟೆ, ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿದೆ ಈ ಥರ ನೋಡಿ. ಈ ಥರ ಮಾಡ್ತೀನಿ ನಾನು ದೇವ್ರ ಮನೆಗೆಲ್ಲ. ಈಗ ಕೂಡ ಲಕ್ಷ್ಮಿಗೆಲ್ಲ ಅಲಂಕಾರ ಮಾಡಿ ನೋಡಿ, ಸುತ್ತ ಎಲ್ಲ ಹೂಗಳೆಲ್ಲ ಈ ಥರ ಹಾಕ್ಬಿಡ್ತೀನಿ ನಾನು. ಬಿಡಿ ಹೂವೆಲ್ಲ ಈ ಥರ ಹಾಕ್ಬಿಡ್ತೀನಿ. ಮತ್ತು ಕೃಷ್ಣನಿಗೆ ಮತ್ತು ಲಕ್ಷ್ಮಿಗೆಲ್ಲ, ಕೃಷ್ಣನಿಗೆ ಈ ಥರ ಮುಡ್ಸ್ಕೊಂಡು ಹೋಗೋದು ನೋಡಿ. ಕಾಯಿ, ತೆಂಗಿನಕಾಯಿನ ಒಡೆದು ಬಾಳೆಹಣ್ಣು ಪೂಜೆ ಮಾಡಿ, ಮತ್ತು ಈ ಕಬ್ಬು ಮತ್ತು ಎಳ್ಳು ಬೆಲ್ಲ ಎಲ್ಲ ಇಟ್ಟಿದ್ದೀನಿ. ಮತ್ತು ಈಗ ಪ್ರಸಾದಗಳ ರೆಡಿ ಮಾಡಿಬಿಟ್ಟು ಇಡಬೇಕು, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಪೂಜೆಗೆ ನಾನು ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತಂದ್ಬಿಟ್ಟು ತಯಾರಿ ಮಾಡಿಕೊಂಡು ಪೂಜೆ ಮಾಡಿದ್ದೀನಿ. ಇವಾಗ ಇನ್ನೂ ಕೆಲಸ ಇದೆ. ಈಗ ಏನು ಅಡುಗೆ ಮಾಡಿ ಪ್ರಸಾದಕ್ಕೆ ಇಡ್ತೀನಿ ಅಂತ ನೋಡ್ಕೊಂಡು ಬರೋಣ.
ಏನೆಲ್ಲ ಮಾಡ್ತಿದ್ದೀರಾ ಇವತ್ತು ಫೆಸ್ಟಿವಲ್ ವೈಬ್ಗೆ?
ಫೆಸ್ಟಿವಲ್ ವೈಬ್ಗೆ ನಾನು ಏನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಮತ್ತು ಇದು ಗೆಣಸು ಬೇಯಿಸಿದ್ದೀನಿ.
ಹ್ಞೂ ಹ್ಞೂ
ಕಾಯಲ್ಲಿ ಇನ್ನೂ ಮಾಡಿಲ್ಲ, ಮಾಡಬೇಕು.
ಹ್ಞೂ
ಯಾಕಂದರೆ ಬೇಗ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಬೇಗ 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 ಮಾಡಿದೆ.
ಹ್ಞೂ
ಸ್ಯಾರಿ ಎಲ್ಲ ಉಟ್ಕೊಳ್ಳೋಕ್ಕೆ ಟೈಮ್ ಆಗಿಬಿಡುತ್ತೆ ಪೂಜೆಗೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಮಾಡಿದ್ದೀನಿ.
ಓಕೆ.
ಇವಾಗ ಬಾ ನಿಮ್ಗೆ ತೋರಿಸ್ತೀನಿ. ನೋಡಿ, ಖಾರ ಪೊಂಗಲ್ ಮಾಡಿದ್ದೀನಿ.
ರುಚಿ ರುಚಿಯಾದ ಖಾರದ ಪೊಂಗಲ್.
ರುಚಿ ರುಚಿಯಾದ ಖಾರ ಪೊಂಗಲ್
ಹ್ಞೂ ಎಲ್ಲ ಮಾಡಿ ಮುಗಿಸ್ಬಿಟ್ರಾ?
ಎಲ್ಲ ಮಾಡಿ ಮುಗಿಸ್ದೆ.
ಎಷ್ಟು ಟೈಮ್ ತಗೊಂಡ್ರಿ?
ಟೈಮ್ ತಗೊಂಡೇ ಇಲ್ಲ ಜಾಸ್ತಿನ, ಬೇಗ ಮುಗಿಸಿದ್ದೀನಿ.
ಹ್ಞೂ ಸೂಪರ್. ನೋಡಿ, ಖಾರ ಪೊಂಗಲ್ ಎಷ್ಟು ಚೆನ್ನಾಗಿದೆ, ಹ್ಞೂ ಓಕೆ.
ರೆಡಿ ಇದೆ ಇವಾಗ ನೋಡು, ಸ್ವೀಟ್ ಪೊಂಗಲ್ಲು. ಮನೇಲಿ ಸ್ವೀಟು ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಸ್ವೀಟ್ ಜಾಸ್ತಿ ಯಾರು ತಿನ್ನಲ್ಲ, ಅದಕ್ಕೆ ಕಮ್ಮಿ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತಂದ್ಬಿಟ್ಟು.
ಹ್ಞೂ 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 ಗೆಣಸು
ಅಬೇಲ್ ಬೇಯಿಸಿರೋದು ಗೆಣಸನ್ನ ಮೂರು ರೆಡಿ ಇದೆ ಇವಾಗ.
ಹ್ಞೂ
ಇವಾಗ ಇನ್ನೂ ಅಡುಗೆಗಳು ಮಾಡಬೇಕು, ಬ್ಯಾಲೆನ್ಸ್ ಇದೆ.
ಹ್ಞೂ.
ಸಂಕ್ರಾಂತಿ ಹಬ್ಬಕ್ಕೆ ಇಷ್ಟೆಲ್ಲ.
ನೋಡಿ, ಇದನ್ನು ಕೂಡ ನೆನೆ ಹಾಕಿದ್ದಾರೆ.
ಇವಾಗ ನೆನೆಸಿದ್ದೀನಿ ಅವರೆಕಾಳನ್ನ, ಯಾಕಂದರೆ ಅದು ಚಿತಕ್ಸ್ಬಿಟ್ಟು ಚಿಕ್ಕವರೆಕಾಳು ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೆ.
ಹ್ಞೂ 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 ಹ್ಞೂ.
ನೀನು ಬೇಡ ಅಂದ್ಯಲ್ಲ, ಅದು ಗ್ರೇವಿ ಮಾಡಿ ಅಂತ ಹೇಳಿದ್ಯಲ್ಲ, ಅದು ಗ್ರೇವಿ ಮಾಡೋಣ ಅಂತ.
ಹಾಂ, ಬೇಡ ಅಂತ. ಗ್ರೇವಿ ಇಷ್ಟ. ಹ್ಞೂ
ನಮ್ಮ ಮೂರು ಜನಕ್ಕಲ್ವ ಸಾಕಾಗುತ್ತೆ ಅಂತ ಮಾಡಿದ್ದೀನಿ. ರಿಲೇಷನ್ ಬಂದರೆ ಮತ್ತೆ ಮಧ್ಯಾಹ್ನ ಚಿಕ್ಕ ಅವರೆಕಾಳು ಗ್ರೇವಿ ಮಾಡಿ ಎಲ್ಲ ಮಾಡಬೇಕು, ಐಟಮ್ಸ್ ಎಲ್ಲ ಮಾಡಬೇಕು, ಪಲಾವ್ ಎಲ್ಲ ಮಾಡಿ.
ಹ್ಞೂ ಹ್ಞೂ. ವಡೆ ಮಾಡೋದು.
ಅದಕ್ಕೋಸ್ಕರ ಬೇಗ ಮಾಡೋಣ ಅಂತ, ಪೂಜೆಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಪಟ್ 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 ಅಂತ ಬೇಗ ಮಾಡಿಬಿಟ್ಟೆ.
ಓಕೆ.
ನೀನು ಕೂಡ ರೆಡಿಯಾಗಿದೆಯಾ ಅನ್ಸುತ್ತೆ.
ಹೌದು, ನಾನು ಕೂಡ ರೆಡಿ ಆಗಿದ್ದೀನಿ.
ಹೇಗಿದೆಯಾ ತೋರ್ಸು. ಹಾಗೇನೆ
ಗೈಸ್ ನೋಡಿ, ನಾನು ಹೇಗೆ ಕಾಣಿಸ್ತಿದ್ದೀನಿ.
ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಹೇಗ್ ಕಾಣಿಸ್ತಿದ್ದಾಳೆ ನನ್ನ ಮಗಳು ಗೈಸ್ ನೋಡಿ, ಸೂಪರ್ ಕಾಣಿಸ್ತಿದ್ದಾಳ.
ಸೂಪರ್ ಅಮ್ಮ ಮಗಳ.
ಮೂಗಿಗೆ ಒಂದ್ ಮೂಗುತಿ ಹಾಕೊಂಡಿದ್ದಾಳೆ, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾಳೆ. ನೋಡಿ, ನಾವು ಅಮ್ಮ ಮಗಳ ತರ ಕಾಣಿಸ್ತೀವ, ಅಕ್ಕ ತಂಗಿ ತರ ಕಾಣಿಸ್ತೀವ? ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಅಮ್ಮ ಮಗಳು ಅಂದ್ರೆ ಓಕೆ, ಅಕ್ಕ ತಂಗಿ ಅಂದ್ರೆ ಓಕೆ.
ಓಕೆ ಅಲ್ಲ, ಅಮ್ಮ ಮಗಳು ಮಾತ್ರ ಓಕೆ.
ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಡುಗೆ ಹೇಳಿದ್ನಲ್ವಾ, ಖಾರ ಪೊಂಗಲ್ಲು, ಮತ್ತೆ ಸ್ವೀಟ್ ಪೊಂಗಲ್ಲು, ಮತ್ತೆ ಸಿಹಿ ಗೆಣಸು, ಸಿಹಿಯದು, ಇದು ಹಾಲು, ಸಿಹಿ ಹಾಲು.
ಹ್ಞೂ ಹ್ಞೂ ಹ್ಞೂ. ಗೆಣಸು. ಹ್ಞೂ. ಓಕೆ,
ನಿನಗೆ ಹಬ್ಬದೂಟ.
thank you mom. Mom, ಎಲ್ಲೋಗ್ತಿದ್ದೀರಾ?
ಹಾಂ, ಎಳ್ಳು ಬೀರ್ಲಿಕ್ಕೆ.
ಓಕೆ, ಎಳ್ಳು ಬಿರ್ಲಿಕ್ಕೆ. ನೋಡಿ, ನಮ್ಮಮ್ಮ ಸ್ಯಾರಿ ಹಾಕೊಂಡು ಎಷ್ಟು ಸಖತ್ತಾಗಿ ಕಾಣಿಸ್ತೀರಿ.
ಡ್ರೆಸ್ ಚೆನ್ನಾಗಿ ಮಾಡ್ಕೊಂಡಿದ್ದೀನ?
ಗಾಡ್ನೆಸ್ ಲಕ್ಷ್ಮಿ ಹಂಗೆ ಕಾಣಿಸ್ತಿದ್ದೀರ.
ಹೌದಾ? ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೆ ಎಳ್ಳು ಬೀರ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಸಖತ್. ಹ್ಞೂ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ, ಎಳ್ಳನ್ನ ದಾನ ಮಾಡ್ಬೇಕಂತೆ.
ಹಾಂ ಹಾಂ. ಓಕೆ.
ಅದಕ್ಕೋಸ್ಕರ ಎಲ್ಲರಿಗೂ ಎಳ್ಳು ಕೊಡಬೇಕು. ನೀವು ಕೂಡ ಎಳ್ಳು ಕೊಡಿ, ದಾನ ಮಾಡಿ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ.
ಹ್ಞೂ.
ಹ್ಯಾಪಿ ಸಂಕ್ರಾಂತಿ.
ಓಕೆ.
ನಾನು ಬೆಳಗ್ಗೆ ಕೂಡ ಹೇಳಿದ್ದೀನಿ, ಇವಾಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you. ಏನೇನು ತಗೊಂಡಿದ್ದೀನಿ ಅಂತ ಕೇಳಿದೆ ಇಲ್ಲ.
ಏನೇನು ತಗೊಂಡಿದ್ದೀರಾ?
ಅರಿಶಿನ, ಕುಂಕುಮ, ಮತ್ತು ಒಂದು ಕಬ್ಬು, ಎಳ್ಳು ಮತ್ತು ಇದೆಲ್ಲ ಕಡಲೆ ಬೀಜ ಎಲ್ಲ ಬೆಲ್ಲ ಹಾಕಿ ಇದೆಲ್ಲ, ಇದು ಫ್ರೂಟ್ಸು, ಇದು ಹೂವು, ಇದು ಗೆಣಸು.
ಹ್ಞೂ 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 ಹ್ಞೂ.
ಒಬ್ಬೊಬ್ಬರಿಗೆ ಒಂದೊಂದು ಬೌಲ್ ಇದು ಈ ಥರದ್ದು.
ಓಕೆ, ಚೆನ್ನಾಗಿ ಕಾಣ್. ಮಾಮ್, ಏನು ಸೈಲೆಂಟಾಗಿ ಕೂತ್ಬಿಟ್ಟಿದ್ದೀರಾ?
ಟಿವಿ ನೋಡ್ತಾ ಇದ್ದೀನಿ.
TV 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 TV.
ಅದು ನನ್ನ ಚಾನಲ್ಲೇ ಹಾಕಿದ್ದೀನಿ ಯೂಟ್ಯೂಬಲ್ಲಿ.
ಓಕೆ, ನಿಮ್ಮ ಚಾನಲ್ ನೀವೇ ನೋಡ್ಕೊಳ್ಳೋದಾ?
ನನ್ನ ಚಾನಲ್ ನಾನೇ ನೋಡ್ಕೋತೀನಿ. ಒಂದ್ಸಲ ನೋಡ್ತೀನಿ ಏನಾದ್ರು ತಪ್ಪಾಗಿದೆಯಾ ಅಂತಷ್ಟೇ.
ಮತ್ತೇನು ಸಮಾಚಾರ? ಹ್ಞೂ.
ಕೆಲಸ ಮುಗೀತು, ಹಬ್ಬ ಆಯಿತು.
ಹಾಂ. ಹ್ಞೂ.
ಪೂಜೆಗಳಾಯ್ತು, ಅಡುಗೆಗಳಾಯ್ತು, ಎಲ್ಲ ಆಯಿತು.
ಹಾಂ,
ಈಗ ಅಮ್ಮನ ಮನೆಯವ್ರು ಕರೆದಿದ್ದಾರಲ್ಲ, ಹೋಗ್ಬೇಕು.
ಅವ್ರ ಮನೆಗೆ ಹೋಗ್ಬೇಕೀಗ, ಅದಕ್ಕೆ ರೆಡಿ ಆಗಿಬಿಟ್ಟಿದ್ದೀರಾ?
ಅಮ್ಮ ರೆಡಿಯಾಗಿ ಕೂತ್ಕೊಂಡವ್ರೆ. ಅಮ್ಮ ಬಾಬಾ ಅಂತ ಕರೀತೆ, ಅದಕ್ಕೆ ನೋಡೋಣ, ಆದ್ರೆ ಹೋಗೋದೇ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ, ಹೋಗಿದ್ದು ಬನ್ನಿ.
ನೀನು ಬರಲ್ಲ ನಾನು ಅಂತ ಹೇಳ್ತೀಯಲ್ಲ,
ನಾನು ಬರ್ದರೆ ನೀವು ಹೋಗಿದ್ದು ಬನ್ನಿ.
ಯಾಕೆ ನಾನು ಹೋಗ್ಬೇಕು?
<laughs> ಕೋಪ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನಮ್ಮಮ್ಮ.
ನೀನು ಬಾ. ಅದಕ್ಕೆ ಬರಲ್ವಾ?
ನಾನು ಬರಲ್ಲ. ಹ್ಞೂ
ಡ್ಯಾಡಿ ಹತ್ರ ಬಿಡ್ಸ್ಕೊಳ್ಳೋಣ, ಡ್ಯಾಡಿನೂ ಬರುತ್ತಂತೆ.
ಹ್ಞೂ, ಓಕೆ. ಹ್ಞೂ, ಓಕೆ.
ಓಕೆನಾ? ಮೂರು ಜನ ಹೋಗ್ಬಿಟ್ಟು ಸಂಜೆ ಬಂದ್ಬಿಡೋಣ.
ಸಂಜೆಯಲ್ಲಿ ಆಗಲ್ಲಪ್ಪ, ಒಟ್ಟಿಗೆ ನಾಳೆಗೆ.
ಹಾಂ, ಮತ್ತೆ ನಾಳೆ ಗೀಳೆ ಆಗಲ್ಲ, ಸಂಜೆ ಆದರೆ ಬರ್ತೀನಿ ಅಷ್ಟೆ. ಹೋಗೋದು
ಹಾಂ, ಊಟ ಮಾಡಾಯ್ತು ಇವಾಗ ನೋಡಿ, ಎಲ್ಲ ಕೊಟ್ಟಾಯ್ತು, ಎಳ್ಳು ಬೆಲ್ಲ ಎಲ್ಲ.
ಒಳ್ಳೊಳ್ಳೆ ಊಟ.
ಅದಕ್ಕೆ ಇವಾಗ ಸುಮ್ಮನೆ ಕೂತಿದ್ದಾರೆ.
ಬೆಳಗ್ಗೆ ನಾನು, ಮಧ್ಯಾಹ್ನ ನನ್ನ ಮಗಳು.
ಹಾಂ,
ಬೆಳಗ್ಗೆ ನಾನು ಏನೇನು ಮಾಡಿದೆ ಗೊತ್ತಾ? ಬೆಳಗ್ಗೆ ನಾನು ಸ್ವೀಟ್ ಪೊಂಗಲ್ ಮಾಡಿದೆ, ಖಾರ ಪೊಂಗಲ್ ಮಾಡಿದೆ, ಗೆಣಸು ಬೇಯಿಸಿದೆ, ಅವರೆಕಾಯಿ ಬೇಯಿಸಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಎಳ್ಳು ಬೆಲ್ಲ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ.
ಹ್ಞೂ
ಅಷ್ಟು ಕೆಲಸ ಮಾಡಿದ್ದೀನಿ.
ಹ್ಞೂ
ಇವಾಗ ಇದು ಬೂದಿ ಕುಂಬಳಕಾಯಿದು ಹಲ್ವಾ ಮಾಡಬೇಕು, ಬೆಲ್ಲದ್ದು. ಅವತ್ತು ಸಕ್ಕರೆದು ಮಾಡಿದ್ದೆ.
ಹ್ಞೂ ಹ್ಞೂ, ಓಕೆ.
ಇವತ್ತು ಹಂಗೆ ಫ್ರಿಡ್ಜಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ, ಇಷ್ಟು ದಪ್ಪ ಸಿಕ್ಕಿತ್ತಲ್ಲ, ಅದಕ್ಕೆ ಈಗ ಬೆಲ್ಲದ ಮಾಡ್ತೀನಿ.
ಹೌದೌದು. ಹ್ಞೂ,
ಅಂಬುಗೂ ಸ್ವಲ್ಪ ಎತ್ತಿಡಬೇಕು, ಅವಳು ಬರ್ತಾಳಲ್ವ, ಅದಕ್ಕೋಸ್ಕರ ನಿಮ್ಮ ಡ್ಯಾಡಿಗೆ ಸ್ವಲ್ಪ ಕೊಡಬೇಕು, ಬೆಲ್ಲ ಅಂದರೆ ಇಷ್ಟ.
ಓಕೆ. ಹ್ಞೂ ಹ್ಞೂ,
ಅದಕ್ಕೆ ನಿನಗೂ ಕೂಡ, ನಿನಗೂ ಬೆಲ್ಲ ಇಷ್ಟ, ನಿನಗೂ ಸಕ್ಕರೆ ಆಗಲ್ಲ, ನನಗೂ ಆಗಲ್ಲ, ನಾನು ತಿನ್ನಲ್ಲ.
ಹೌದು. ಹ್ಞೂ
ಅದಕ್ಕೆ ಇವಾಗ ಮಾಡಿಕೊಡೋಣ ಅಂತ ಇದೆಲ್ಲ ಡ್ರೆಸ್ ಎಲ್ಲ ಬಿಚ್ಚಿಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ,
ಹೋದರೆ ಊರಿಗೆ ಹೋಗ್ಬೇಕು, ಹೋಗಿಲ್ಲ ಅಂದರೆ ಇಲ್ಲ.
ಓಕೆ.
ಅಷ್ಟು ಎಷ್ಟು ವಿಡಿಯೋ ಮಾಡ್ತೀಯಾ?
ನೀವು ಚೆನ್ನಾಗಿ ಕಾಣಿಸ್ತಿದ್ದಲ್ಲ, ಅದಕ್ಕೆ ಜಾಸ್ತಿ ವೀಡಿಯೋಸ್ ಮಾಡಬೇಕು.
ಏ, ಸಂಕ್ರಾಂತಿ ಹಬ್ಬಕ್ಕೆ ತುಂಬ ವಿಡಿಯೋಸ್ ಮಾಡ್ತಾನೆ ಇರು.
ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಲ್ಲ
ಹೌದಾ?
ನೋಡಿ, ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ. ತಿರ್ಕೊಳ್ಳಿ ಹಾಕೊಳ್ಳೆಗೆ ನೋಡಿ, ಸಖತ್ತಾಗಿದೆ. Cute baby.
Thank you.
Bye.
ನೋಡು, ಹಾಗಾದ್ರೆ ನೀನು ನನ್ನನ್ನು ಸುಂದ್ರಿ ಮಾಡಿಬಿಟ್ಟಿದ್ಯಾ, ಡವ್ ಹೊಡಿತಾ ಇದೀಯ.
ನಾನೇನು ಮಾಡಿಲ್ಲ, ನೀವೇ ಮಾಡ್ಕೊಂಡು ಸುಂದ್ರಿ.
ಸುಮ್ಮನೆ ಡವ್ ಹೊಡಿತಾವಳೆ, ಏನು ಚೆನ್ನಾಗಿ ಕಾಣಿಸ್ತೀರಾ ಚೆನ್ನಾಗಿ ಕಾಣಿಸ್ತೀರಾ ಅಂತ.
ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಚೆನ್ನಾಗಿದ್ದೀರಾ ಅಂತ ಹೇಳಬೇಕು.
ಅಷ್ಟೇ ಚೆನ್ನಾಗಿ ಕಾಣಿಸ್ತೀನ ನಾನು? ಹೌದಾ?
ಹ್ಞೂ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ.
ಅಮ್ಮ ಏನೇನು ಹೇಳ್ತಾಳೆ ನೋಡಿ ಗೈಸ್, ಯಾವ ಥರ ಹೇಳ್ತಾಳೆ ಅಂತ.
ಸೂಪರ್. ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you. ಸಾಕು ಬಿಡು ಮಗ್ನೆ,
Thank you, bye.
ಅದು ನಾನು ಹೇಳೋದು, ನೀನಲ್ಲ.
ನಾನು ಹೇಳ್ಬೇಕು, ನಮ್ಮ ಅಮ್ಮನ ಚಾನಲ್ ಅಲ್ವಾ, ಅದಕ್ಕೆ.
ಆಯ್ತಪ್ಪ, ಸಾಕು, ಸ್ಟಾಪ್.
ಮಮ್ಮಿ ಏನು ಮಾಡ್ತಿದ್ದೀರಾ?
ಏ ಹೂಗಳು, ಅದು ಫ್ಲವರ್, ಅದು ಛತ್ರಿ ಥರ ಇತ್ತಲ್ಲ, ಅದು ಹಿಂಗೆ ಮುಚ್ಕೊಂಡಿತ್ತು, ಅದಕ್ಕೆ ಈ ಥರ ಮಾಡ್ತಿದ್ದೆ, ಸರಿ ಮಾಡ್ತಿದ್ದೆ.
ಹಾಂ, ಸರಿ ಮಾಡ್ತಿದ್ರಾ? ಓಕೆ.
ಮತ್ತು ಇದು ಸ್ಯಾರಿ ಎಲ್ಲಿ ತೊಗೊಂಡಿದ್ದು? ಚೆನ್ನಾಗಿ ಕಾಣಿಸ್ತಿದೆ.
ಅದೇ ಬ್ಯಾಂಗ್ಳೂರಲ್ಲಿ ನನ್ಗೆ ಹುಷಾರ್ ತಪ್ಪಿತ್ತಲ್ಲ.
ಓ, ಅವತ್ತು ತಗೊಂಡಿದ್ದಲ್ವ ಇದು?
ಅವತ್ತು ತಗೊಂಡಿರೋ ಸ್ಯಾರಿ.
ಇದು ಬ್ಲೌಸು?
ಬ್ಲೌಸು ಕೂಡ ಬ್ಯಾಂಗ್ಳೂರಲ್ಲಿ ಶಾಪಿಂಗ್ ಮಾಡಿದ್ ನಾನು.
ಚೆನ್ನಾಗಿದೆ ಅಲ್ಲ?
ಚಿಕ್ಕಪೇಟೆಯಲ್ಲಿ ಅಂತ ಹೇಳಿದ್ನಲ್ಲ, ಚೆನ್ನಾಗಿದ್ಯಾ?
ನೋಡಿ, ಸಖತ್ತಾಗಿದೆ. ನೋಡಿ, ಎಷ್ಟ್ ಚೆನ್ನಾಗಿದೆ.
ಇದು ಎಷ್ಟು ಕಮ್ಮಿ ಅಂದ್ರೆ ಅಷ್ಟು ಕಮ್ಮಿ.
ಹೌದಾ?
ಪೇಪರ್ ತರ ಇದು ಸ್ಯಾರಿ ಬಂದು ಪೇಪರ್ ಸಿಲ್ಕ್ ತರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹೌದು.
ನಾವು ಸ್ಯಾರಿ ವೇರ್ ಮಾಡಿದ್ರು ಕೂಡ ಹತ್ಕೊಂಡಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ಯಾರಿ ಇದು.
ಓಕೆ.
ಅವತ್ತು ನಾನು ಎರಡು ತಗೊಂಡಿದ್ದೆ, ಒಂದು ಆರೆಂಜ್ ಮತ್ತೆ ಗ್ರೀನ್ ಮಿಕ್ಸು.
ಓಕೆ.
ಇದೊಂದು ತಗೊಂಡೆ. ಇದಕ್ಕೆ ಬ್ಲೌಸ್ ಮ್ಯಾಚ್ ಮಾಡಿದ್ದೀನಿ, ಸಂಕ್ರಾಂತಿಗೆ ಹಾಕೊಳ್ಳೋಣ ಅಂತ. ನನ್ನ ಮಧ್ಯೆ ಹಾಕೊಳ್ಳಿಕ್ಕೆ ಆಗ್ಲಿಲ್ಲ, ಹುಷಾರಿಲ್ಲ ಅಲ್ಲ, ಅದಕ್ಕೋಸ್ಕರ ಅಡ್ಮಿಟ್ ಆಗ್ಬಿಟ್ಟಿದ್ನಲ್ವ, ಅದಕ್ಕೆ.
ಹೌದು.
ಅದಕ್ಕೆ ಇವಾಗ ಸಂಕ್ರಾಂತಿಗೆ ಇದು ಬ್ಲೌಸು ಮತ್ತೆ ಸ್ಯಾರೀಸ್ ಎಲ್ಲ ಆಮೇಲೆ ಹಾಕೊಳ್ತೀನಿ.
ಹಾಕೊಂಡು ತೋರಿಸ್ತಾರೆ.
ಒಂದೊಂದು ಒಂದೊಂದು ಯಾವಾಗ ಯಾವಾಗ ಬೇಕೋ ಅವಾಗ.
ಬ್ಯಾಕ್ ಸೈಡ್ ತಿರ್ಗಿ. ನೋಡಿ, ಇದು ಬ್ಯಾಕ್ ಸೈಡ್ ಸಖತ್ತಾಗಿದೆ.
ಚೆನ್ನಾಗಿದೆಯಾ?
ಸೂಪರ್ ಆಗಿ ಕಾಣಿಸ್ತಿದ್ದೀರ.
ಬ್ಯಾಕ್ ಹುಕ್ಕು ಇದಕ್ಕೆ.
ಓಕೆ, ಹೌದಾ? ನೋಡಿ, ಈ ಥರ ಬರುತ್ತೆ.
ಬೋಟ್ ನೆಕ್ಕು ನೋಡಿ, ಬೋಟ್ ನೆಕ್ ಇಲ್ಲಿ ತನಕ ಇದೆ ನೆಕ್ಕು. ಚೆನ್ನಾಗಿದೆ ಬೋಟ್ ನೆಕ್.
ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರ.
ಆಮೇಲೆ ಬ್ಲೌಸ್ ನಾವು ಲೆಂತ್ ಆಗು ಇದೆ ನೋಡಿ ನಮಗೆ. ಸ್ಲೀವ್ಸ್ ಬಂದು ಇಲ್ಲಿ ತನಕ ಇದೆ.
ಓಕೆ.
ಹಾಫ್ ಸ್ಲೀವ್ಸ್ ಎಲ್ಲ ತಗೊಂಡಿದ್ದೀನಿ ನಾನು, 3/4 ಎಲ್ಲ ಇದೆ. ಇದೊಂದು ತಗೊಂಡೆ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತೇಳಿ ಕಲರ್ ಇದು ಹೇಳ್ಬಿಟ್ಟು ತಗೊಂಡೆ.
ಪರ್ಫೆಕ್ಟ್ ಮ್ಯಾಚ್ ಆಗ್ತಿದೆ ಅದು.
ಬೇರೆದಕ್ಕೂ ಕೂಡ ಬೇರೆ ಬೇರೆ ಮ್ಯಾಚಿಂಗ್ ಮಾಡಿದ್ದೀನಿ.
ಓಕೆ.
ಅವು ಕೂಡ ತುಂಬಾ ಚೆನ್ನಾಗಿದೆ.
ತೋರಿಸ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಆ ಸ್ಯಾರಿ ಉಟ್ರೆ ಹೆಂಗ್ ಕಾಣಿಸ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ.
ವೈಟ್ ಮಾಡ್ತಾರೆ.
ನೋಡಿ, ಚೆನ್ನಾಗ್ ಕಾಣಿಸ್ತೀನಾ ಅಂತ ಗೈಸ್ ಕಮೆಂಟ್ ಮಾಡಿ.
ಗಾಯ್ಸ್.
ಸ್ಯಾರಿ ಚೆನ್ನಾಗಿದ್ಯಾ, ನಾನ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ. ಗೈಸ್, ಸಂಕ್ರಾಂತಿ ಹಬ್ಬದ ಲಾಕ್ಸ್ ಹೇಗಿತ್ತು ಅಂತ ನೋಡಿದ್ರಲ್ಲ.